Hi friends, welcome to my channel Info from Bharat. ನೀವೇನಾದರೂ bigg boss Kannada season ಹನ್ನೆರಡರ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ bigg boss Kannada season ಹನ್ನೆರಡು ತನ್ನ ಕೊನೆಯ ದಿನಗಳತ್ತ ಬಂದು ನಿಂತಿದೆ. ಇನ್ನು ಈ ವಾರ bigg boss ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ನಡೆಯಲಿದ್ದು, ಸ್ಪರ್ಧಿಗಳಂತೂ ತುದಿಗಾಲಿನಲ್ಲಿ ತಮ್ಮ ಮನೆಯವರನ್ನು ನೋಡಲು ಕಾಯ್ತಾ ಇದ್ದಾರೆ. ಇಂದು bigg boss ಮನೆಗೆ ರಾಶಿಕಾ ಅವರ ತಾಯಿ ಹಾಗೂ ತಮ್ಮ ಹಾಗೆ ಸೂರಜ್ ಅವರ ತಾಯಿ ಬಂದಿದ್ದಾರೆ. ಇದನ್ನು ನೋಡಿದ ರಾಶಿಕಾ ಹಾಗೂ ಸೂರಜ್ ಬಹಳ ಖುಷಿಪಟ್ಟಿದ್ದಾರೆ. ರಾಶಿಕಾ ಅವರ ತಾಯಿ ಮನೆಯವರನ್ನೆಲ್ಲ ಮಾತನಾಡಿಸಿದ ನಂತರ ರಾಶಿಕಾ ಬಳಿ ಸಪರೇಟಾಗಿ ಮಾತನಾಡುವಾಗ ಒಂದು ವಿಷಯವನ್ನು ರಾಶಿಕಾ ಬಳಿ ಹೇಳುತ್ತಾರೆ. ಅದೇನೆಂದರೆ ಗಿಲ್ಲಿ ಹವಾ bigg boss ಮನೆ ಹೊರಗಡೆ ಜೋರಾಗಿದೆ ಎಂದು. ಹೌದು, ರಾಶಿಕಾ ತನ್ನ ತಾಯಿಯ ಬಳಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. bigg boss ಶೋ ಹೊರಗಡೆ ಹೇಗೆ ನಡೀತಾ ಇದೆ, ಮನೆಯವರೆಲ್ಲರೂ ಚೆನ್ನಾಗಿದ್ದಾರಾ, ಹಾಗೆ ತನ್ನನ್ನು ಬಿಟ್ಟು ಉಳಿದ ಸದಸ್ಯರಲ್ಲಿ ನಿನಗೆ ಯಾರು ಇಷ್ಟ ಎಂದು ಕೇಳುತ್ತಾರೆ. ಇದಕ್ಕೆ ರಾಶಿಕಾ ಅವರ ತಾಯಿ ಹೀಗೆ ಉತ್ತರಿಸುತ್ತಾರೆ. ರಾಶಿಕಾ ಅವರ ತಾಯಿಯ ಪ್ರಕಾರ ರಾಶಿಕಾನ ಬಿಟ್ಟು ಗಿಲ್ಲಿ ಹಾಗೂ ರಕ್ಷಿತಾ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಗಿಲ್ಲಿ ಫಿನಾಲೆಗೆ ಬರೋದು ಪಕ್ಕಾ ಎಂದಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.